ಬೆಳ್ಳಿ ಹಬ್ಬದ ಸಭೆಗೆ ಕೇಂದ್ರದ ಉಕ್ಕು ಖಾತೆಯ ಮಂತ್ರಿಗಳು ಮತ್ತು ಕೈಗಾರಿಕಾ ಮಂತ್ರಿಗಳು, ರಾಜ್ಯದ ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಸನ್ಮಾನ್ಯ ಕುಮಾರಸ್ವಾಮಿಯವರಿಗೆ, ಈ ವೇದಿಕೆಯಲ್ಲಿರುವ ಎಲ್ಲ ಸನ್ಮಾನ್ಯ ನಮ್ಮ ಶಾಸಕ ಮಿತ್ರರಿಗೆ, ವಿರೋಧ ಪಕ್ಷದ ನಮ್ಮ ನಾಯಕರಿಗೆ ಮತ್ತು ಮಾಜಿ ಶಾಸಕರಿಗೆ, ಎಲ್ಲ ಹಿರಿಯ ನಾಯಕರಿಗೆ, ಜಿಲ್ಲಾ ಅಧ್ಯಕ್ಷರುಗಳಿಗೆ ಇವತ್ತು ನಾನು ನಮ್ಮ ಜಿಲ್ಲೆಯ ಜನತೆಯ ಪರವಾಗಿ ಸ್ವಾಗತವನ್ನು ಬಯಸಿ, ಈ ವೇದಿಕೆಯಲ್ಲಿ ಲಕ್ಷಾಂತರ ಜನ ಬಂದಿರುವಂಥ ನಮ್ಮ ಜಿಲ್ಲೆಯ ಎಲ್ಲ ರೈತಾಪಿ ಜನ, ಹಿರಿಯರಿಗೆ, ತಾಯಂದಿರಿಗೆ, ಯುವಕರಿಗೆ ವಂದಿಸಿ ಇವತ್ತು ಈ ಸಭೆಯ ಯಶಸ್ವಿ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ನಾನು ಸ್ವಾಗತ ಬಯಸಬೇಕಾಗುತ್ತೆ ಇವತ್ತು. ಮತ್ತೆ ಇವತ್ತಿನ ಐತಿಹಾಸಿಕ ಸಭೆಗೆ ನಮ್ಮ ಜಿಲ್ಲೆಯ ಮತ್ತು ರಾಜ್ಯ ಮಟ್ಟದಿಂದ ಬಂದಿರುವಂಥ ಎಲ್ಲ ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಪತ್ರಿಕಾ ಸ್ನೇಹಿತರಿಗೆ, ಎಲ್ಲ ಮಾಧ್ಯಮ ಮಿತ್ರಗಳಿಗೆ ನಾನು ವಂದನೆಗಳನ್ನು ಸಲ್ಲಿಸಿ, ತಮಗೆಲ್ಲ ಭಗವಂತ ನಿಮ್ಮ ಆಶೀರ್ವಾದದಿಂದ ಈ ಜಿಲ್ಲೆ ಈ ಮಟ್ಟಕ್ಕೆ ಬರಬೇಕಾಗಿದ್ರೆ ನಮ್ಮ ಪತ್ರಿಕಾ ಸ್ನೇಹಿತರು, ಎಲೆಕ್ಟ್ರಾನಿಕ್ ಮೀಡಿಯಾ ಅಂತ ನಾನು ಹೇಳಬೇಕಾಗುತ್ತೆ. ಇವತ್ತು ಈ ಜಿಲ್ಲೆನಲ್ಲಿ ಏನು ದೇವೇಗೌಡರು 1962ರಿಂದ ಒಬ್ಬ ಪಕ್ಷೇತರ ಶಾಸಕನಾಗಿ ಈ ರಾಜ್ಯದಲ್ಲಿ ಒಂದು ವಿಧಾನಮಂಡಲದಲ್ಲಿ ಕಾವೇರಿ ಇಶ್ಯೂನಲ್ಲಿ ಏನಾದ್ರು ಖಾಸಗಿ ನಿರ್ಣಯ ತಂದಂತ ಯಾವ್ದಾದ್ರು ವ್ಯಕ್ತಿ ಇದ್ರೆ ಅದು ಸನ್ಮಾನ್ಯ ದೇವೇಗೌಡರು ಅಂತ ಹೇಳ್ಬೇಕಾಗುತ್ತೆ. ಆ ಖಾಸಗಿ ನಿರ್ಣಯನ ಅವತ್ತು ಏನು ಸರ್ಕಾರದ ಮುಖ್ಯಮಂತ್ರಿಗಳು ಇಲ್ಲ, ಈ ನಿರ್ಣಯದ ಮಾಡೋದು ಬೇಡ, ದಯಮಾಡಿ ವಾಪಸ್ ತಗೊಳ್ಳಿ ಎಂದು. ಆದರೂ ದೇವೇಗೌಡರು ಬಿಡಲಿಲ್ಲ. 1964ರಲ್ಲಿ ಮತ್ತೆ ದೇವೇಗೌಡರು ಒಂದು ಖಾಸಗಿ ನಿರ್ಣಯ ಮಂಡಿಸ್ತಾರೆ ಕಾವೇರಿ ಇಶ್ಯೂನಲ್ಲಿ. ಆ ಖಾಸಗಿ ನಿರ್ಣಯನ ಒಬ್ಬ ವಿರೋಧ ಪಕ್ಷದ ಸ್ವತಂತ್ರ ಪಕ್ಷದ ಅಭ್ಯರ್ಥಿ, ಪಕ್ಷೇತರ ಅಭ್ಯರ್ಥಿಯ ಖಾಸಗಿ ನಿರ್ಣಯ ಏನಾದ್ರು ಆಗಿದ್ರೆ ಅದು ದೇವೇಗೌಡರು ಮಾಡಿದಂಥ ನಿರ್ಣಯ, ಕಾವೇರಿ ನದಿಯ ಉಳಿಸೋದಕ್ಕೋಸ್ಕರ ಒಂದು ಖಾಸಗಿ ನಿರ್ಣಯ ಮಾಡಿರೋದು ಸನ್ಮಾನ್ಯ ದೇವೇಗೌಡರು ಅಂತ ಹೇಳಬೇಕಾಗುತ್ತೆ. ಈ ಜಿಲ್ಲೆಗೆ ಕಳೆದ ಹಲವಾರು ವರ್ಷಗಳಿಂದ ನಮ್ಮ ಜಿಲ್ಲೆಯ ಕೆಲಸ ಕಾರ್ಯಗಳಿಗೆ ರಾಷ್ಟ್ರೀಯ ಪಕ್ಷಗಳು ಏನು ಇವತ್ತು ನಮ್ಮ ಜಿಲ್ಲೆಯ ಅಭಿವೃದ್ಧಿಗೆ ಸುಮಾರು ಕುಮಾರಣ್ಣರು ಅವರ ಅಧಿಕಾರ ಇಳಿಯುವಾಗ 5,000 ಕೋಟಿ ಹಣ ಕೊಟ್ಟಿದ್ರು. ಹಣಗಳೆಲ್ಲ ಏನಾಯ್ತು ಹೇಳಿ ಸ್ವಾಮಿ, ದಯಮಾಡಿ. ಎರಡು ರಾಷ್ಟ್ರೀಯ ಪಕ್ಷಗಳ ಬಗ್ಗೆ ನಾನು ಹೇಳ್ಬೇಕಾದ್ರೆ ಇವತ್ತು ಮೋದಿಯವರ ಬಗ್ಗೆ ನಮಗೆ ಗೌರವ ಇದೆ.
ಇವತ್ತು ಮೋದಿಯರು ಇವತ್ತು ಏನು ಈ ದೇಶ ಏನಾರು ಮೋದಿಯರು ಇರೋದ್ರಿಂದಲೇ ಈ ದೇಶಕ್ಕೆ ಒಂದು ಸ್ವಾತಂತ್ರ್ಯ ಇದೆ ಅಂತ ಹೇಳಬೇಕಾಗುತ್ತೆ. ನಾವು ಅದನ್ನು ನಾವು ಯಾವ ಕಾರಣದಿಂದ ನಾವು ಮರೆಯಲ್ಲ. ಆದರೆ ಇವತ್ತು ನಮ್ಮ ಜಿಲ್ಲೆಯ ಏನು ಕುಮಾರಣ್ಣರ ಅಧಿಕಾರ ಇಳಿದ ಬೆಳಿಗ್ಗೆಯಿಂದಲೇ ಹಾಸನ್ ಏರ್ಪೋರ್ಟ್ ಇರ್ಬೋದು, ಏರ್ಪೋರ್ಟ್ ನಮ್ಮ ಕಾಲದ್ದೆಲ್ಲ ಸುಮಾರು ಹಿಂದಿನಿಂದ ದೇವೇಗೌಡರು ಪ್ರಧಾನಮಂತ್ರಿ ಆದ ದಿವಸದಿಂದ ಆ ಏರ್ಪೋರ್ಟ್ಗೆ 1200 ಎಕರೆ ನಾವು ರಿಸರ್ವೇಶನ್ ಮಾಡಿದ್ದು. ಅದರಲ್ಲಿ ಸುಮಾರು 250 ಎಕರೆ ಸರ್ಕಾರಿ ಜಾಗ ಇದೆ. ಅದನ್ನು ಒಡೆಯ ಕೆಲವರು ಈ ಜಿಲ್ಲೆಯ ಕೆಲವರು ಪಟ್ಟಭದ್ರ ಶಕ್ತಿಗಳು ಅದನ್ನು ಒಡೆಯಕ್ಕೆ ತೀರ್ಮಾನ ಮಾಡಿದ್ರು. ಇನ್ನೂ ನಡೀತಾ ಇದೆ. ಇವತ್ತು ಈ ಜಿಲ್ಲೆಗೆ IITನ ಯಾರು ಕೇಳಿರ್ಲಿಲ್ಲ. ದೇವೇಗೌಡರು ಒಂದು ಮಾತು ಹೇಳಿದ್ರು, ರೇವಣ್ಣ ನೀನು ಜಿಲ್ಲೆಗೆ ಎಲ್ಲ ಮಾಡಿದೀಯಾ, ಕುಮಾರಣ್ಣರು ದೇವೇಗೌಡರು ಮಾಡಿದ್ದಾರೆ, ನೀನು ಮಾಡಬೇಕಾದ್ರೆ ಎರಡೇ ಕೆಲಸ ನೀನು ಅಂದ್ರು. ಯಾವುದು ಅಂದ್ರೆ ಹಾಸನದಲ್ಲಿ IIT, ಇನ್ನೊಂದು ಸೆಂಟ್ರಲ್ ಯೂನಿವರ್ಸಿಟಿ, ಎರಡು ಮಾಡಪ್ಪ ಅಂದ್ರು. ದೇವೇಗೌಡರು ಇಟ್ಕೊಂಡು ನಾನು ಅರ್ಜುನ್ ಸಿಂಗ್ ಇರ್ಬೋದು, ಅರ್ಜುನ್ ಸಿಂಗ್ ಅವ್ರ ಹತ್ರ ಹೋಗಿ ಅವ್ರ HRD minister, ಅವತ್ತಿನ ದಿವಸ ಈ ಜಿಲ್ಲೆಗೆ ಯಾರು ರಾಜ್ಯದಲ್ಲಿ IIT ಕೇಳಿರಲಿಲ್ಲ. ಬೇಕಾದ್ರೆ ಹೇಳಿ, ಇವತ್ತು ಯಾರು IIT ಕೇಳಿದ್ದಾರೆ ಅಂದ್ರೆ ನಾನು ರಾಜಕೀಯ ಸ್ಥಾನದಿಂದ ನಿವೃತ್ತಿ ಆಗ್ತೀನಿ. ಅವತ್ತು ನಮ್ಮ ಜಿಲ್ಲೆ ದೇವೇಗೌಡರ ಮುಖಂಡತ್ವದಲ್ಲಿ ಅವರು ಕರ್ಕೊಂಡೋಗಿ ನಮ್ಮ HRD minister ಆಗಿದ್ದಂಥ ಅರ್ಜುನ್ ಸಿಂಗ್ ಅವ್ರ ಹತ್ರ ಅವತ್ತು IIT ಮಂಜೂರು ಮಾಡ್ಸೋಕ್ಕೆ ಎಲ್ಲ ರೆಡಿ ಮಾಡಿತ್ತು. ಅದನ್ನ ಯಾರು ಮಾಡಿದ್ರು, ಯಾರು IITನ ತಪ್ಪಿಸಿದ್ರು ಅನ್ನೋದನ್ನ ಸಭೆ ಕಾಲ ಬಂದಾಗ ಹೇಳ್ತೀವಿ. ಈ ಜಿಲ್ಲೆ ಇವತ್ತು ಈ ಜಿಲ್ಲೆನಲ್ಲಿ ನಾವು ಯಾವುದೇ ದೇವೇಗೌಡರಾಗ್ಲಿ, ನಾನಾಗ್ಲಿ, ಕುಮಾರಣ್ಣಾಗ್ಲಿ ಯಾವುದೇ ಖಾಸಗಿ ಶಾಲೆ ಮಾಡಿಲ್ಲ. ಕುಮಾರಣ್ಣರು ಮುಖ್ಯಮಂತ್ರಿ ಆಗೋವರಿಗೆ ಈ ರಾಜ್ಯದಲ್ಲಿ 48 ತಾಲೂಕು ಕೇಂದ್ರಗಳಲ್ಲಿ PU college ಇರಲಿಲ್ಲ. ಸುಮಾರು ಒಂದು 50 ತಾಲೂಕು ಕೇಂದ್ರಗಳಲ್ಲಿ ಫಸ್ಟ್ ಗ್ರೇಡ್ ಕಾಲೇಜ್ ಇರಲಿಲ್ಲ. ಕುಮಾರಣ್ಣರ ಅಧಿಕಾರಕ್ಕೆ ಬಂದ ತಕ್ಷಣ ಹಾಸನ ನಗರದಲ್ಲಿ ಒಂದು ಹೆಣ್ಮಗು ಬಂದು BBM seat ಕೇಳಿದ್ರು. ಆ ಸೀಟ್ ಕೇಳಿದ ಕುಮಾರಣ್ಣರಿಗೆ ಹೇಳಿದೆ, ನೋಡಪ್ಪ ನಾಳೆ ಒಂದು ಮೀಟಿಂಗ್ ಇಡು ಅಂತ. ಇವತ್ತು ನಮ್ಮ ಕಣ್ಮುಂದೆ ಕೆಲವು ಹಿರಿಯ ಅಧಿಕಾರಿಗಳಿಲ್ಲ. ಅವತ್ತು ಅವ್ರ ಮುಂದೆ ಬೆಳಗ್ಗೆ ಕುಮಾರಣ್ಣರ ಮೀಟಿಂಗ್ ಇಟ್ಟರು. ಕುಮಾರಣ್ಣರು ಕೇಳಿದಾಗ ಈ ರಾಜ್ಯದಲ್ಲಿ ಇವತ್ತು 13% ಮಾತ್ರ ಇತ್ತು ವಿದ್ಯಾಭ್ಯಾಸ. PU SLC pass ಆದಮೇಲೆ BA, BSc, BCom ಸೇರೋರು 13%. ಕುಮಾರಣ್ಣರು ಕರೆದ ಮೀಟಿಂಗ್ ಹೇಳಿದ್ರು. ಅವತ್ತು ನಾವು 6 ಜನ ಶಾಸಕರಿದ್ದು, ಒಂದು ಹೈಸ್ಕೂಲ್ ಮಾಡೋಕೆ 18 ಕೋಟಿ 18 ಲಕ್ಷ, ಒಂದು ಫಸ್ಟ್ ಏಡ್ ಕಾಲೇಜ್ ಮಾಡೋಕೆ 25 ಲಕ್ಷ, ಒಂದು ಫಸ್ಟ್ ಏಡ್ ಕಾಲೇಜ್ ಮಾಡೋಕೆ 40 ಲಕ್ಷ ಬೇಕು. ಕುಮಾರಣ್ಣರು ಅವತ್ತು ನಮ್ಮ ರೈತರ ಮಕ್ಕಳು ಓದ್ಬೇಕು, ಅವರು 240 ಶಾಲೆಗಳನ್ನ ಕಾಲೇಜ್ಗಳನ್ನ ತೆರೆದ್ರು. ಬೆಂಗಳೂರಿನಲ್ಲಿ 8 ಕಾಲೇಜ್ ಇರ್ಬೋದು, ಮೈಸೂರಲ್ಲಿ 4 ಕಾಲೇಜ್ ಇರ್ಬೋದು, ಹಾಸನ ಜಿಲ್ಲೆಯಲ್ಲಿ ಸುಮಾರು 30-40 ಕಾಲೇಜ್ ತೆರೆದಿದ್ದು ಕುಮಾರಣ್ಣರಂತ. ಅರಸೀಕೆರೆ ಕಾಲೇಜ್ ಇತ್ತ, ಬಾಣಾವರ ಕಾಲೇಜ್ ಇತ್ತ, ಅರಳಿಲ್ ಕಾಲೇಜ್ ಇತ್ತ, ಹಿರಿಸೇವೆಲ್ ಕಾಲೇಜ್ ಇತ್ತ, ಇದೆಲ್ಲ ಕೊಟ್ಟಂತಾರೆ ಯಾರು? ಹಾಸನ ನಗರದಲ್ಲಿ 2 ಹೆಣ್ಮಕ್ಳು ಶಾಲೆ ಮಾಡಿಕೊಟ್ಟ ಕಾಲೇಜ್. ಏನೇನು ಕೆಲಸ ಇವತ್ತು ಇಂಜಿನಿಯರಿಂಗ್ ಕಾಲೇಜ್, ಇವತ್ತು ಮಸ್ಲೆ ಹೊಸಳ್ಳಿ ಇಂಜಿನಿಯರಿಂಗ್ ಕಾಲೇಜ್ ರಾಜ್ಯದಲ್ಲೇ ಮೊದಲನೇ ಸ್ಥಾನದಲ್ಲಿದೆ. ಮಸ್ಲೆ ಹೊಸಳ್ಳಿ ಇಂಜಿನಿಯರಿಂಗ್ ಕಾಲೇಜ್ ಮೊದಲನೇ ಸ್ಥಾನದಲ್ಲಿ, ಎರಡನೇ ಸ್ಥಾನದಲ್ಲಿ ಹಾಸನ ಇಂಜಿನಿಯರಿಂಗ್ ಕಾಲೇಜ್ ಇದೆ ಇವತ್ತು 18 ಇಂಜಿನಿಯರಿಂಗ್ ಕಾಲೇಜಲ್ಲಿ. ಇವತ್ತು ಹಾಸನ ನಗರದ ಆಸ್ಪತ್ರೆ ಕಳೆದ 10 ವರ್ಷದಿಂದ ಆಸ್ಪತ್ರೆಗೆ ಏನು ಮೂಲಭೂತ ಸೌಕರ್ಯ ಇರಲಿಲ್ಲ. ಕುಮಾರಣ್ಣರ ಅಧಿಕಾರಕ್ಕೆ ಬಂದ ತಕ್ಷಣ ಹಾಸನ ಆಸ್ಪತ್ರೆ ಮೆಡಿಕಲ್ ಕಾಲೇಜ್ ಮಾಡಿದ್ದ ಅವತ್ತು ದೇವೇಗೌಡರು. ದೇವೇಗೌಡರಿಲ್ಲ ಅಂದ್ರೆ ಮೆಡಿಕಲ್ ಕಾಲೇಜ್ ಆಗದ? ದೇವೇಗೌಡರು ಅವತ್ತು ಸುಪ್ರೀಂ ಕೋರ್ಟ್ ಅರ್ಜಿ ಹಾಕಿ ಮೆಡಿಕಲ್ ಕಾಲೇಜ್ ತಂದಂತ ವ್ಯಕ್ತಿ ಯಾರು ಇದ್ರೆ ಅದು ಸನ್ಮಾನ್ಯ ದೇವೇಗೌಡರು ನಮ್ಮ ತಂದೆ ಅಂತ ಹೇಳಲ್ಲ. ಇವತ್ತು ಆ ಮೆಡಿಕಲ್ ಕಾಲೇಜ್ 10 ವರ್ಷ ಹಂಗೆ ಬಿದ್ದಿತ್ತು. ಕುಮಾರಣ್ಣರು ಬಂದ ಮೇಲೆ ಆ ಕಾಲೇಜ್ಗೆ 250 ಕೋಟಿ ಹಣ ಕೊಟ್ಟಿದ್ದಾರೆ. ಇದೇ ರೀತಿ ಈ ಜಿಲ್ಲೆನಲ್ಲಿ ರಸ್ತೆಗಳಿಗಿರ್ಬೋದು, ಏನು ಇವತ್ತು ಹಾಸನ ಮೈಸೂರು ರೈಲ್ವೆ ಮಾರ್ಗನ ಹಿಂದಿನ ಕಾಂಗ್ರೆಸ್ ಸರ್ಕಾರ ಆ ರೈಲ್ವೆ ಮಾರ್ಗ ಇದು ಫೀಸಿಬಲ್ ಇಲ್ಲ ಅಂತೇಳಿ ಅದನ್ನ ಕ್ಲೋಸ್ ಮಾಡಿದ್ದು. ಇವತ್ತು ದೇವೇಗೌಡರು ಮುಖ್ಯ ಪ್ರಧಾನಮಂತ್ರಿ ಆದ್ಮೇಲೆ ಕೇವಲ 10.5 ತಿಂಗಳಲ್ಲಿ ಹಾಸನ ಮೈಸೂರು ರೈಲ್ವೆ ಮಾರ್ಗ ಇವತ್ತು ಅದನ್ನ ಉದ್ಘಾಟನೆ ಮಾಡಿ ಇವತ್ತು 18ರಿಂದ 20 ಟ್ರೈನ್ ಓಡ್ತಾ ಇದೆ. ಹಾಸನ್ ಟು ಬೆಂಗಳೂರು ರೈಲ್ವೆ ಮಾರ್ಗ ಇರ್ಬೋದು, ಇವತ್ತು 18 ಟ್ರೈನ್ಗಳು ಹಾಸನ್ ಬೆಂಗಳೂರು ಓಡ್ತಾ ಇದೆ. ಬರೀ 35 ರೂಪಾಯಿನಲ್ಲಿ ಬೆಂಗಳೂರಿಗೆ ಹೋಗ್ಬೋದು. ಅದೇ ರೀತಿ ಇವತ್ತು ಹಾಸನದಿಂದ ಚಿಕ್ಕಮಗಳೂರು ರೈಲ್ವೆ ಮಾರ್ಗ ಇರ್ಬೋದು, ಅದಕ್ಕೂ ದೇವೇಗೌಡರು ಕುಮಾರಣ್ಣರ ಕೊಡುಗೆ ನಾವು ಜಿಲ್ಲಾ ಮಂತ್ರಿ ಇದ್ದಾಗ ಅಂತ. ಮತ್ತೆ ಅದ್ರ ಜೊತೆಗೆ ಇವತ್ತು ಬೇಲೂರಿಂದ ಹಾಸನ, ಹಾಸನದಿಂದ ಬಿಳಿಕೆರೆವರೆಗೆ 2000 ಕೋಟಿ ರಸ್ತೆ ಕೊಟ್ಟಿರೋದು. 2000 ಕೋಟಿ ಕೇಂದ್ರದ ಗಡ್ಕರಿ ಸಾಹೇಬರು 2000 ಕೋಟಿ. ಮತ್ತೆ ಕದಬಳ್ಳಿಯಿಂದ ಹಾಸನದವರೆಗೆ ಹಾಸನ ಬೈಪಾಸು, ಚನ್ನರಾಯಪಟ್ಟಣ ಬೈಪಾಸು ಎಲ್ಲ ಸೇರಿ 2000 ಸುಮಾರು 1900 ಕೋಟಿ ಹಣ ಕೊಟ್ಟಿದ್ದಾರೆ. ಈ ಜಿಲ್ಲೆ ರಸ್ತೆಗಳಿಗೆ ಎಷ್ಟು ಕೋಟಿ ಕೊಟ್ಟೆ? ಇವತ್ತು ಮಲೆನಾಡು ಪ್ರದೇಶದಲ್ಲಿ ಅವತ್ತು ಆನೆ ಕಾಟಕ್ಕೋಸ್ಕರ 150 ಕೋಟಿ ಹಣ ಕೊಡಿಸಿದ್ದ ಕುಮಾರಣ್ಣ ಕೈಲಿ. ಇವತ್ತು ಒಂದೇ ನಾನು ಮನವಿ ಮಾಡೋದು, ಕುಮಾರಣ್ಣರನ್ನ ದೇವೇಗೌಡರನ್ನ ಏನ್ ಮಲೆನಾಡು ಭಾಗದಲ್ಲಿ ಇವತ್ತು ರೈತರು ಇವತ್ತು ಬೆಳಗ್ಗೆ ಎದ್ರೆ ಹೆಂಗಪ್ಪ ಹೊರಗಡೆ ಬರೋದು ಅನ್ನೋದಾಗಿದೆ. ಅದರಿಂದ ದಯಮಾಡಿ ನೀವು ನಿಮ್ ಕೈಲಿ ಅಲ್ದಲ್ಲೇ ಇದ್ರೆ, ಕುಮಾರಣ್ಣರು ದೇವೇಗೌಡರು ಇಲ್ಲ ಅಂದಿದ್ರೆ ಯಾವ ಕಾರಣದಿಂದ ಅದಾಗಲ್ಲ. ದಯಮಾಡಿ ಆನೆ ಕಾಟನ ತಪ್ಪಿಸ್ಬೇಕು. ಕೇಂದ್ರ ಸರ್ಕಾರ ಜೊತೆ ನಾವು ಹೋರಾಟ ಮಾಡಿ ಅದನ್ನ ತಪ್ಪಿಸುವಂತ ಕೆಲಸ ನಾವು ಖಂಡಿತ ನಮ್ಮ ಪಕ್ಷ ಮಾಡುತ್ತೆ ಅಂತ ಹೇಳಿ, ಅದ್ರ ಜೊತೆಗೆ ಕಾಫಿ ಬೆಳೆಗಾರರು ಇವತ್ತು ರೈತರು ಸಂಪೂರ್ಣ ಇವತ್ತು ಕಾಫಿ ಬೆಳೆ ಇವತ್ತು ಅವು ಸಂಕಷ್ಟದಲ್ಲಿದ್ದಾರೆ. ಅವರ ಇದನ್ನ ಕಾಪಾಡಬೇಕಾಗುತ್ತೆ. ನಮ್ಮ ಜಿಲ್ಲೆ ದೇವೇಗೌಡರು ಕುಮಾರಣ್ಣರಿದ್ದಾಗ ಹಾರ್ಟಿಕಲ್ಚರ್ ಕಾಲೇಜ್ ಕೊಡಿಸಿದ್ದೆ, 160 ಕೋಟಿ ಖರ್ಚು ಮಾಡಿ, ಅದನ್ನು ತೆಗೆದುಹಾಕಿದ್ರು. ಸೋಮನಹಳ್ಳಿ ಕಾವಲ ಹತ್ರ 400 ಎಕರೆ ಜಮೀನಿತ್ತು, ಆ ಕಾಲೇಜನ್ನು ಬಾಗಿಲು ಮುಚ್ಚಂತ ಏನಾದ್ರು ಇದ್ರೆ ಅದು ಈ ಪಕ್ಷಗಳಿಗೆ ಅಂತ ಹೇಳ್ಬೇಕಾಯ್ತು. ಮತ್ತೆ ಇವತ್ತು ಜಿಲ್ಲೆನಲ್ಲಿ ನಮ್ಮ ಕೃಷಿ ಕಾಲೇಜ್ ತಾಂಡೋದ್ ಬಿಡೆ ಇರಲಿ, ನಾನು ಅದ್ರ ಬಗ್ಗೆ ಏನು ಮಾತಾಡಕ್ ಹೋಗಲ್ಲ, ಕಾಲ ಬರುತ್ತೆ ನನಗೆ. ಈ ಜಿಲ್ಲೆನಲ್ಲಿ ಏನು ಕುಮಾರಣ್ಣರ ಸರ್ಕಾರ ದೇವೇಗೌಡರ ಕಾಲದಲ್ಲಿದ್ದಂಥ ಎಲ್ಲ ಕಾಮಗಾರಿಗಳನ್ನ ಕಳೆದ 4 ವರ್ಷದಿಂದ 5 ವರ್ಷದಿಂದ ಸಂಪೂರ್ಣ ಸ್ಥಗಿತವಾಗಿದೆ. ಇವತ್ತು ಹಾಸನ ಏರ್ಪೋರ್ಟ್ ಮತ್ತೆ ಕುಮಾರಣ್ಣರಿದ್ದಾಗ ನಾನು ಕುಮಾರಣ್ಣವರು ದೇವೇಗೌಡರು ಸೇರಿ ಅವತ್ತು ಸುಮಾರು ಡೈರಿ ಯಾವ ರೀತಿ ಬೆಳವಣಿಗೆ ಇದೆ ಅದೇ ರೀತಿ ಇವತ್ತು ತರಕಾರಿ ಮಾರ್ಕೆಟ್ ರೈತರು ಬೆಳೆದಂಥ ತರಕಾರಿನ ಹೊರಗಡೆ ದೇಶಕ್ಕೆ ಒಂದು ಸುಮಾರು 500ರಿಂದ 1000 ಕೋಟಿ ಖರ್ಚು ಮಾಡಿ ರೈತರು ಬೆಳೆದಂಥ ಪದಾರ್ಥನ ಮಾರಾಟ ಮಾಡಬೇಕು, ಡೈರಿ ರೈತರಿಗೆ ಅನುಕೂಲ ಮಾಡಬೇಕು ಅಂತ ಕುಮಾರಣ್ಣರು ಮಾಡಿದ್ರು. ಅದಕ್ಕೂ ಕಲ್ಲ ಹಾಕಿದ್ರು, ಒಂದಲ್ಲ ಎರಡಲ್ಲ. ಮತ್ತೆ ಇವತ್ತು ನಾನು ಹೇಳ್ಬೇಕಾಯ್ತು, ಏನಾರು ಎದುರಿಕೊಂಡು ದೇವೇಗೌಡರು ಕುಟುಂಬನ ಎದುರಿಸ್ತೀವಿ ಅಂದ್ರೆ ಯಾರು ತಿಳ್ಕೊಂಡಿದ್ರೆ ಅದನ್ನ ಅವ್ರ ಕನಸು ಅಂತ ಹೇಳ್ಬೇಕಾಯ್ತು. ಇವತ್ತು ನಮ್ಮ ಈ ರಾಜ್ಯದ ಒಬ್ಬ ಮಂತ್ರಿ ಇವತ್ತು 2000ನೇ ಇಸ್ವಿನಲ್ಲಿ ಸಹಕಾರಿ ಮಂತ್ರಿಯಾಗಿ ಹೋಗ್ ತಗೊಂಡ ದಿವಸನೇ ಹಾಸನ್ ಡೈರಿಗೆ ಎಂಕ್ವೈರಿ ಮಾಡಕ್ಕೆ ಆದೇಶ ಕೊಟ್ಟಂತ ಒಬ್ಬ ಮಂತ್ರಿ ಇವತ್ತು ಇದ್ದಾರೆ. ಏನ್ ಎದುರಿಸ್ತೀರೇನ್ರಿ? ನಿಮ್ಮ ಹೆದರಿಕೆಗೆಲ್ಲ ಬಗ್ಗನಲ್ಲ ರೇವಣ್ಣ. ನನಗೆ ಗೊತ್ತಿದೆ ಏನೇನ್ ನಡೆಸಿದಿರಿ ಅನ್ನೋದ. ಕುತಂತ್ರ ರಾಜಕೀಯ ಜಾಸ್ತಿ ದಿನ ನಡೆಯಲ್ಲ. ಮತ್ತೆ 2000 ಮತ್ತಿದಾದ್ಮೇಲೆ KMF ಚುನಾವಣೆಯಲ್ಲೂ ಆ ಮಂತ್ರಿ ಬಂದು ಕೂತಿದ್ರು ಗಿರಾಕಿ. ಏನಾರು ಎದುರಿಸ್ತೀನಿ ರೇವಣ್ಣ ಅನ್ನೋದೇನಾದ್ರು ತಿಳ್ಕೊಂಡಿದ್ರೆ ಅವರ ಇದಿಟ್ಕೋಬೇಕಾಗುತ್ತೆ ಅಂತ ಹೇಳ್ಬೇಕಾಯ್ತು ಇವತ್ತು. ಅವರು ಇವತ್ತಿನ ದಿವಸ ನಾನು ಹೇಳ್ಬೇಕಾದ್ರೆ ಕಳೆದ 2.5 ವರ್ಷ ಈ ಸರ್ಕಾರ ಬಂದ ಮೇಲೆ ರಾಜಕೀಯದ ದ್ವೇಷ, ಯಾರ್ಯಾರ ಮೇಲೆ ಕೇಸ್ ಹಾಕ್ಬೇಕು, ಏನ್ ಕೇಸ್ ಹಾಕಿ ಎದುರಿಸ್ತೀರೇನ್ರಿ? ನಮ್ಮ ಕುಮಾರಣ್ಣರು ಸ್ವಲ್ಪ ಯಾರೇ ಬಂದ್ರು ಭುಜ ತಿಡ್ತಾರೆ. ಮುಂದಿನ ದಿನ 2028 ಈ ರಾಜ್ಯದಲ್ಲಿ ಕಾಂಗ್ರೆಸ್ ನಿರ್ಮಾಣ ಮಾಡದೆ ಹಾಸನ ಜಿಲ್ಲೆ ಈ ಸಭೆಯಿಂದ ಇವತ್ತು ಇದು ಕೊಡ್ತು. ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಒಂದು ಮಾತು ಹೇಳಿದ್ರು ಮೋದಿಯವರು, ಕುಮಾರಸ್ವಾಮಿಯವರೇ ನೀವು ಇವತ್ತು ರಾಜೀನಾಮೆ ಕೊಡು, ನಾಳೆ ಬೆಳಿಗ್ಗೆ ನೀನು ಮುಖ್ಯಮಂತ್ರಿಯಾಗಿ 5 ವರ್ಷ ಇರು. ಇನ್ನೂ ನಂಬ್ತೀರಾ ನೀವು ಕಾಂಗ್ರೆಸ್ನ? ನಿಮ್ಮ ತಂದೆ ಮೋಸ ಮಾಡಿದ್ರು, ಒಬ್ಬ ಪ್ರಾಮಾಣಿಕವಾದಂಥ ಪ್ರಧಾನಮಂತ್ರಿನ ಯಾವುದೇ ಇದಿಲ್ದಲೆ ಇಳಿಸಂತ ಈ ಕಾಂಗ್ರೆಸ್ ಜೊತೆ ಇನ್ನೂ ಇರ್ತೀರಾ ನೀವು ಅಂದ್ರು. ಮತ್ತೆ ಈ ರಾಷ್ಟ್ರದಲ್ಲಿ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಕಾಲ್ನಡಿಗೆ ನಡೆದಂತ ಒಬ್ಬ ಪ್ರಧಾನಮಂತ್ರಿ ಚಂದ್ರಶೇಖರ್ ಅವರಿಗೆ ಅವ್ರನ್ನ ವಂಚನೆ ಮಾಡಿ ಅಧಿಕಾರದಿಂದ ಇಳಿಸಿದಂತ ಈ ಕಾಂಗ್ರೆಸ್ ಜೊತೆ ಇರ್ತೀರಾ ನೀವು? ಒಬ್ಬ ರೈತನ ಮಗ ಈ ರಾಷ್ಟ್ರದಲ್ಲಿ ರೈತರಿಗೋಸ್ಕರ ಹೋರಾಟ ಮಾಡಿದಂತ ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾದಂಥ ಚರಣ್ ಸಿಂಗ್ ಅವರನ್ನ ಪಾರ್ಲಿಮೆಂಟ್ ಒಳಗೆ ಕೂರೋದಕ್ಕೆ ಪಾರ್ಲಿಮೆಂಟ್ ಕರೆದು ನಾಳೆ ಪಾರ್ಲಿಮೆಂಟ್ ಅಲ್ಲಿ ಆ ಪ್ರಧಾನಮಂತ್ರಿ ಸ್ಥಾನದಲ್ಲಿ ಪಾರ್ಲಿಮೆಂಟ್ ಒಳಗೆ ಕೂರ್ತಾರೆ ಅಂತ ಹಿಂದಿನ ದಿವಸ ಅವ್ರನ್ನ ಸರ್ಕಾರ ತೆಗಿತಾರಲ್ಲ, ನಿಮ್ಗೆ ಒಳ್ಳೇದೇನ್ರಿ? ಯಾವ್ದಾರು ವಚನ ಭ್ರಷ್ಟ ರಾಜಕೀಯ ಪಕ್ಷ ಇದ್ರೆ ಈ ರಾಷ್ಟ್ರದಲ್ಲಿ ಕಾಂಗ್ರೆಸ್ ಅಂತ ನಾವು ನೇರವಾಗಿ ಹೇಳ್ಬೇಕ. ಆದ್ರಿಂದ ನಾನು ಹೆಚ್ಚಿಗೆ ಹೇಳಕ್ ಹೋಗಲ್ಲ. ಇವತ್ತಿಂದನೇ ನಮ್ಮ ಜಿಲ್ಲೆ ಜನ ಏನ್ ಅನ್ಯಾಯ ಆಗಿದೆ ಈ ಜಿಲ್ಲೆನಲ್ಲಿ, ಈ ರಾಷ್ಟ್ರದ ಪಕ್ಷ ಒಬ್ರು ಪ್ರಧಾನ ಕಾರ್ಯದರ್ಶಿ ಮಾಡ್ತಾರೆ. ಆ ಪ್ರಧಾನ ಕಾರ್ಯದರ್ಶಿ ಯಾವ ಪಕ್ಷದಲ್ಲಿದ್ದಾರೆ? MP election ಏನ್ ನಡೀತು? ಮತ್ತೆ ಇವತ್ತು ಮೊನ್ನೆ ಹಾಸನ ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಇನ್ನೊಂದು ರಾಷ್ಟ್ರೀಯ ಪಕ್ಷ, ನಾನು ಹೆಸರು ಹೇಳಕ್ ಬರಲ್ಲ, ಅದು ಆ ಪಕ್ಷದ ಮುಖಂಡರಿಗೆ ಬಿಡ್ತೀನಿ. ನಿಮ್ಮ ಪ್ರಧಾನ ಕಾರ್ಯದರ್ಶಿ ಈ ಜಿಲ್ಲೆನಲ್ಲಿ ಯಾರ ಜೊತೆ ಇದ್ದಾರೆ ಇವತ್ತು ಅದನ್ನ ಅವ್ರ ಪಕ್ಷಕ್ಕೆ ಬಿಡ್ತೀನಿ, ನಮ್ಗೇನಿಲ್ಲ. ಅವ್ರು ಇಟ್ಕೊಂಡ್ಬಿಟ್ಟು ಏನಾದ್ರು ನಾವು ನಮ್ಮನ್ನು ತೆಗಿತೀವಿ ಅಂತ ತಿಳ್ಕೊಂಡಿದ್ರೆ ಮುಂದಿನ ದಿನದಲ್ಲಿ ಅವರೇ ಅನುಭವಿಸುವಂತ ಕಾಲ ಬರುತ್ತೆ. ಮತ್ತೆ ಈ ಜಿಲ್ಲೆನಲ್ಲಿ ದೇವೇಗೌಡರು ಹೇಳಿದ್ರು ನನಗೆ, ಇದು ಬೆಳೆಸ್ಬೇಡ ಕಣೆಯ, ಅರಸೀಕೆರೆನಲ್ಲಿ ಅವತ್ತು ದೇವೇಗೌಡರು ಲಿಂಗಾಯತ ಸಮಾಜ ಕೊಡಪ್ಪ ಅಂತ ನಾನು ಪಡ್ಕೊಂಡ್ರು. ಅವ್ರ ಮಾತು ಕೇಳ್ದಲೆ ನಾನು ಅವತ್ತು ಒಂದು ಇದಕ್ಕೆ ಕೊಟ್ಟೆ. ಯಾರು ಅವ್ರ ಹೆಸರು ಹೇಳಕ್ ಹೋದ್ರೆ ನನಗೆ ಇದಿರೋದಿಲ್ಲ, ಟೈಮ್ ಬಂದಾಗ ಹೇಳ್ತೀನಿ. ಇವತ್ತು ನಾವು ಕೊಟ್ಟು ಏನೋ ತಿಳ್ಕೊಂಬಿಟ್ಟು ಅವ್ರಿಗೆ ಗಿರಾಕಿ ಅವರ ಏನೋ ಏನಾಯ್ತು ಅಂದ್ರೆ, ಇಲ್ಲಿ ಯಾರು ಬೇಕಾದ್ರೂ ಈ ಜಿಲ್ಲೆನಲ್ಲಿ ಏನಾರು ಕುಡಿಯೋ ನೀರು, ರಸ್ತೆಗಳು ಎಲ್ಲ ಯಾರು ಮಾಡಿದ್ರೆ ಅದು ಸನ್ಮಾನ್ಯ ದೇವೇಗೌಡರು ಕುಮಾರಸ್ವಾಮಿಯವರಿಂದ. ಅರಸೀಕೆರೆಗೊಂದು ಇಂಜಿನಿಯರ್ ಕಾಲೇಜು, ಪಾಲಿಟೆಕ್ನಿಕ್ ಕಾಲೇಜ್ ಎಷ್ಟು, ಹೈಸ್ಕೂಲ್ಗಳೆಷ್ಟು.
ಇವತ್ತು ಈ ಜಿಲ್ಲೆಯ ನಮ್ಮ ಪಕ್ಷದಿಂದ ಬೆಳೆದು ದೇವೇಗೌಡರಿಗೆ ಹೇಳ್ತಾರೆ ಕೂರಿಸ್ಕೊಂಡು, ಅರಸೀಕೆರೆ ಜನ ದೇವೇಗೌಡ್ರೆ ನಿಮ್ಮ ಮಕ ನೋಡು ಓಟ್ ಹಾಕಲ್ಲ, ದುಡ್ಡು ಕೊಡ್ದು ಹೋದ್ರೆ ಅರಸೀಕೆರೆ ಜನ ಈ ಜಿಲ್ಲೆ ಜನ ಓಟ್ ಹಾಕಲ್ಲ ಅಂತ ಹೇಳ್ತಾರೆ ಗಿರಾಕಿ. ದೇವೇಗೌಡರು ಕೂರಿಸ್ಕೊಂಡು ಹಂಗಾದ್ರೆ ಗಿರಾಕಿ ಎಷ್ಟು ಓಟ್ ಕೊಟ್ಟು ಎಷ್ಟು ದುಡ್ಡು ಕೊಟ್ಟು 4 ಬಾರಿ ಅವನ್ನ ಕರ್ಕ ಬಂದ್ ಮಾಡಿದ್ದಲ್ರಿ. ಕ್ರಿಯೆ ಇದೆಯೇನ್ರಿ ಇವಕ್ಕೆ? ದೇವೇಗೌಡ್ರನ್ನ ಯಾರು ಕಣ್ಣೀರು ಹಾಕ್ಸಿದಾರೆ? ನಮ್ಮ ತಂದೆ ತಾಯಿ ಕಣ್ಣೀರು ಹಾಕ್ಸರು. ದೇವೇಗೌಡರು ಕಣ್ಣು ಮುಂದೆನೆ ಅನುಭವಿಸೋ ಕಾಲ ಬರುತ್ತೆ ನೋಡಿ. ನಾನು ಇವತ್ತು ನಿಮ್ಮ ಜಿಲ್ಲೆಯ ಜನತೆ ಮುಂದೆ ಹೇಳೋಗಿರ್ತೀನಿ ಸರ್. ಇಷ್ಟು ಹೇಳಿ ಈಗ ಸನ್ಮಾನ್ಯ ನಾನು ಇನ್ನು ಹೆಚ್ಚಿಗೆ ಹೇಳಕ್ ಹೋಗಲ್ಲ. ವೇದಿಕೆಯಲ್ಲಿರುವ ಎಲ್ಲ ನಮ್ಮ ಮುಖಂಡರಿಗೆ, ರಾಷ್ಟ್ರೀಯ ಅಧ್ಯಕ್ಷರಿಗೆ, ಪತ್ರಿಕಾ ಸ್ನೇಹಿತರಿಗೆ, ಕುಮಾರಣ್ಣರಿಗೆ, ಕುಮಾರಣ್ಣರು ದೇವೇಗೌಡರು ದೀರ್ಘವಾಗಿ ಮಾತಾಡ್ತಾರೆ. ಕುಮಾರಣ್ಣರು ಈ ಜಿಲ್ಲೆಗೆ ಏನೇನು ಅನ್ಯಾಯ ಆಗಿದೆ, ರಾಜ್ಯದಲ್ಲಿ ಅವರಿದ್ದಾಗ ಏನೇನು ಕೊಡುಗೆ ಕೊಟ್ಟಿದ್ದಾರೆ. ಇವತ್ತು ನಾನು ಕುಮಾರಣ್ಣರು ಕೇಳೋದಿಷ್ಟೇ, ದೇವೇಗೌಡರು 1 ಲಕ್ಷ ಹೆಣ್ಮಕ್ಳಿಗೆ ಇವತ್ತು ಕೈಗಾರಿಕೆ ತಂದು ಗಾರ್ಮೆಂಟ್ ಫ್ಯಾಕ್ಟರಿ ಮಾಡಿದ್ದಾರೆ. ಅದೇ ರೀತಿ ಕುಮಾರಣ್ಣರು ಈ ಜಿಲ್ಲೆಗೆ 25,000 ಯುವಕರಿಗೆ ಕೈಗಾರಿಕೆ ಮಾಡೋದು, 25,000 ಹುಡುಗರಿಗೆ ನೌಕರಿ ಕೂಡ ಒಂದೇ ಕೆಲಸ ನಾವು ಮಾಡಬೇಕು ಅನ್ನೋದು ಇದೇ ನಮ್ಮ ಪಕ್ಷದ ಆ ಕೆಲಸ ಮಾಡಬೇಕು. ರೈತರು ಸಾಲ ಮನ್ನಾ ಮಾಡಿರೋ ಕುಮಾರಣ್ಣರು ಈ ಜಿಲ್ಲೆಯ ಅಭಿವೃದ್ಧಿಗೆ ರಾಜ್ಯದಲ್ಲಿ ಮೊದಲನೇ ಸ್ಥಾನಕ್ಕೆ ತಗೊಂಡೋಗೋರಿಗೆ ನಾನು ಹೋರಾಟ ಮಾಡೋದು ಅಂತ ಹೇಳಿ ಈ ವೇದಿಕೆಯಲ್ಲಿರುವ ಎಲ್ಲ ಮುಖಂಡರಿಗೆ, ಪತ್ರಿಕಾ ಸ್ನೇಹಿತರಿಗೆ ಒಂದ್ಸಿ ನನ್ನ ಎರಡು ಮಾತು.